ಇವತ್ತಿನ ಪ್ರಮುಖ ವಿದ್ಯಮಾನ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನೋಡ್ತಾ ಹೋಗೋಣ. 9 ವರ್ಷಗಳ ಬಳಿಕ ಕೊನೆಗೂ ಸ್ವೀಕಾರವಾಯಿತು ಜಾತಿ ಗಣತಿ ವರದಿ. ಅಹಿಂದ ಸಮುದಾಯ ಇಲ್ಲಿ ಮೇಲುಗೈಯನ್ನ ಸಾಧಿಸಿದೆ. ಲೋಕ ಸಮರದಲ್ಲಿ ನಿರ್ಣಾಯಕ ಪಾತ್ರವನ್ನ ಈ ಒಂದು ವರದಿ ನೀಡುತ್ತಾ? ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಈಗಾಗಲೇ ಆರಂಭ ಆಗಿದೆ. ವರದಿ ಜಾರಿಯಾದ್ರೆ ಮತ್ತೊಬ್ಬ ದೇವರಾಜ್ ಅರಸು ಆಗ್ತಾರಾ ಸಿಎಂ ಸಿದ್ದರಾಮಯ್ಯ ಅನ್ನುವಂತಹ ಚರ್ಚೆಯನ್ನ, ವಿಶ್ಲೇಷಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ವಿರೋಧದ ನಡುವೆನೆ ಈಗಾಗಲೇ ಬಹು ನಿರೀಕ್ಷಿತ, ಬಹು ವಿವಾದಾತ್ಮಕ ಜಾತಿ ಗಣತಿಯನ್ನ ಸ್ವೀಕಾರ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರುವಂತಹ ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಈಗಾಗಲೇ ಇದರ ಬಗ್ಗೆ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಿದೆ. ಈ ಒಂದು ವರದಿ ಸಲ್ಲಿಸಿದ ಬಳಿಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್ ಹೆಗಡೆ ಅವರು News18 ಜೊತೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ, ನೋಡೋಣ.
ನಮ್ ಜೊತೆ ಮಾತಾಡೋದಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವ್ರ ಮಾತಾಡಿಸಿ. ಸರ್, ಈ ಕ್ಷಣ ಏನ್ ಅನ್ನಿಸ್ತಾ ಇದೆ ಸರ್?
ಖುಷಿ ಆಗ್ತಾ ಇದೆ. ಯಾವುದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು, ಅದನ್ನ ಸಂಪೂರ್ಣ ಮಾಡಿ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಈಗ
ಓಕೆ, ಎಷ್ಟು ಸರ್? 7 ಅಂಶಗಳನ್ನ ಉಲ್ಲೇಖ ಮಾಡಿದ್ದೀರಾ ಸರ್. ಏನು ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಜಾತಿ ಗಣತಿ ಅಂತ ಏನ್ ಸರ್ ಅದು?
ನಾವು ಅಂಥದ್ದೇನು ಹೇಳೇ ಇಲ್ಲ.
ಅಲ್ಲ ಅಲ್ಲ, 7 ಅಂದ್ರೆ ಜಾತಿವಾರು ಜನಗಣತಿ ಅಂತ
54 ಅಂಶಗಳನ್ನ ಸರ್ವೆ ಮಾಡ್ಲಿಕ್ಕೆ ಹೋದವರ ಹತ್ರ ಕೊಟ್ಟು ಅವ್ರ ವರದಿಯನ್ನು ಕೊಟ್ಟಿದ್ದಾರೆ.
ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಅಂತ ಒಂದು 7ನೇ ಕಾಲಂ 6ನೇ ಕಾಲಂ ಇದೆಯಲ್ಲ ಸರ್, ಅದೇನ್ ಸರ್ ಅದು?
ಇಲ್ಲ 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 ಇಲ್ಲ, ನಾ ಅದ್ರ ಬಗ್ಗೆ ನಾವು ಸರ್ಕಾರ ಕೊಟ್ಟ ವರದಿ ಬಗ್ಗೆ ನಾವೇನು ಚರ್ಚೆ ಮಾಡೋದಿಲ್ಲ ಇಲ್ಲಿ.
ಸರಿ sir, okay sir, thank you. So ಇದಿಷ್ಟು ಜಯಪ್ರಕಾಶ್ ಹೆಗಡೆ ಅವರ ನೇರ ನುಡಿಗಳು. ಕ್ಯಾಮ್ರಾಮನ್ ಯೋಗೇಶ್ವರ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಜಾತಿ ಗಣತಿ ಸ್ವೀಕರಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ, ನೋಡೋಣ.
ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ಹಿಂದೆ ಕಾಂತರಾಜ್ ಅವರಿದ್ದಾಗ ಮಾಡಿದ್ರು, ಮತ್ತೆ ಇವರು ಅಧ್ಯಕ್ಷರಾದಾಗ ಅವ್ರ ಕಾಲದಲ್ಲಿ ವರದಿ ಕೊಡ್ಲಿಕ್ಕಾಗ್ಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗ್ಡೆಯವರು ಅದನ್ನ ವರದಿಯನ್ನ ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ. ಆ ವರದಿಯನ್ನ ಸರ್ಕಾರ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್.
ಜಾತಿ ಗಣತಿಯ ವರದಿಯನ್ನ ಸ್ವೀಕರಿಸಿದ್ದಕ್ಕೆ ಕೆಲವು ಕಾಂಗ್ರೆಸ್ ಸಚಿವರುಗಳೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ದಾರೆ ನೋಡೋಣ.
ಜಾತಿ ಗಣತಿಯನ್ನು ಇನ್ನೂ ಒಂಚೂರು ಮಾಡಿ, ಇನ್ನೂ ಸ್ವಲ್ಪ ಸಮವಾಗಿ ಅವಕಾಶ ಕೊಡಿ. ಯಾಕಂತಂದರೆ ಈಗ ನಮ್ಮ ಜಾತಿ ವೀರಶೈವ ಲಿಂಗಾಯತ ಅನೇಕ ಉಪ ಪಂಗಡಗಳಿದ್ದಾವೆ, 103 ಉಪ ಪಂಗಡಗಳು ಬೇರೆ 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 ಸಿಗುತ್ತೆ. ಸೊ ಹೀಗಾಗಿ ಜಾತಿ ಗಣತಿಯಲ್ಲಿ ಕಡಿಮೆ ಆಗಿದೆ. ಈಗ ವೈಜ್ಞಾನಿಕವಾಗಿ ಜಾತಿ ಗಣತಿ ಅಂತಂದರೆ ಎಲ್ಲರನ್ನೂ ಮಾಡಬೇಕು. ಈಗ ನಾನು 5 ಜನ ನಮ್ಮ ಅಕ್ಕ ತಂಗಿಯರಿದ್ದೀವಿ. ಸೊ ನಮ್ಮ ಮನೆ ಯಾರ ಮನೆಗೂ ಬಂದಿಲ್ಲ. ನಾವು ವಿನಂತಿಯನ್ನು ಮಾಡಿದ್ದೀವಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ. ನೋಡೋಣ.
ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆನೇ ಈಗಾಗಲೇ ಜಾತಿ ಗಣತಿಯ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹೇಳಿದ ಹಾಗೆ ನಾನು ನಡ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅವ್ರು ಹೇಳಿದ್ರು ನಾನು ವರದಿಯನ್ನ ಸ್ವೀಕಾರ ಮಾಡ್ತೀನಿ ಅನ್ನುವಂಥದ್ದು, ಆದ್ರೆ ವಿರೋಧ ಇದ್ದಿದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಮತ್ತು ಇಲ್ಲಿ ಬಹು ವಿವಾದಾತ್ಮಕ ಅಂತಾನೆ ಹೇಳಬೇಕಾಗುತ್ತೆ. ಬಹು ನಿರೀಕ್ಷಿತ ಜಾತಿ ಗಣತಿಯ ಸ್ವೀಕಾರ ಆಗಿದೆ, ಸಿದ್ದರಾಮಯ್ಯ ಅವರು ಹೇಳಿದಂಗೆ ಮಾಡಿದ್ದಾರೆ. ಇದನ್ನ ನಾವು ಯಾವ ರೀತಿಯಾಗಿ ನೋಡಬೇಕು? ಇದು ಒಂದು ಜೇನುಗೂಡಿಗೆ ಕೈ ಹಾಕಿದಾಗ ಅಂತ ಅನ್ಕೊಳ್ಬೇಕಾ? ಈಗಾಗಲೇ ಸಾಕಷ್ಟು ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ, ಓನ್ಲಿ ಎಲೆಕ್ಷನ್ ಸೇಕ್ ಅಂತ ಅಂದ್ಕೊಳ್ಬೇಕಾ ಹೇಗೆ?
ನವಿತಾ, ನೀವು ಹೇಳಿದಂತೆ ವಿವಾದಾತ್ಮಕವೂ ಹೌದು, ಬಹು ನಿರೀಕ್ಷಿತವೂ ಹೌದು. ಇದು ರಾಜ್ಯ ರಾಜಕಾರಣದ ಅತ್ಯಂತ ಕ್ರೂಷಿಯಲ್ ಜಂಕ್ಚರ್ ಅಂತ ನಾವು ನೋಡ್ಬೋದು. ಯಾಕಂತಂದ್ರೆ ನಿರ್ಣಾಯಕ ಘಟ್ಟ ಯಾಕಾಗುತ್ತೆ ಅಂತಂದ್ರೆ, ಸ್ವತಃ ಸಿದ್ದರಾಮಯ್ಯ ಅವರು ಕಳೆದ 9 ವರ್ಷಗಳಿಂದ ಏನೆಲ್ಲ ಹೇಳ್ಕೊಂಡ್ ಬಂದಿದ್ರು ಅಂತಹ ಒಂದು ಸಂಕಲ್ಪ ಶಕ್ತಿ ಇರುವಂಥವ್ರು ಯಾಕೆ ವರದಿಯನ್ನ ಓಕೆ ಹಿಂದೆ ಆದರೆ ಕುಮಾರಸ್ವಾಮಿ ಅವರು ಪುಟ್ಟರಂಗ ಶೆಟ್ಟಿ ಅವರಿಗೆ ಧಮಕಿ ಹಾಕಿದ್ರು, ವರದಿ ಬಿಡುಗಡೆ ಮಾಡಲಿಕ್ಕೆ ಅಥವಾ ಸ್ವೀಕಾರ ಮಾಡಲಿಕ್ಕೆ ಬಿಡಲಿಲ್ಲ ಅನ್ನುವಂಥ ಒಂದು ಆರೋಪಗಳನ್ನ, ರಾಜಕೀಯ ಆರೋಪಗಳನ್ನ ಏನು ಮಾಡ್ಕೊಂತ ಬಂದ್ರು, ಇವ್ರ ಕೈಲಿ ಯಾಕೆ ಆಗ್ಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಬರ್ತಾ ಇತ್ತು. ಮತ್ತು ಆ ಪ್ರಶ್ನೆಗೆ ಉತ್ತರ ಕೊಡುವಂಥ ಯಾವುದೇ ಪ್ರಕ್ರಿಯೆಯನ್ನು ಶುರು ಮಾಡಿದಂಥ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅಡೆತಡೆಗಳು ಸ್ವಪಕ್ಷೀಯರನ್ನು ಕೂಡ ಬಂದಿತ್ತು. ಮತ್ತು ಇಲ್ಲಿ ಇನ್ನೊಂದು ಸೂಕ್ಷ್ಮ ಗಮನಿಸಬೇಕಾಗಿರುವಂಥ ಜಾತಿ ಜನಗಣತಿಗೆ ವಿರೋಧ ಇಲ್ಲ ಅನ್ನುವಂಥ ಒಂದು ಬದಲಾದ ಒಂದು ಮರುವ್ಯಾಖ್ಯಾನದ ಹೇಳಿಕೆಗಳು ಶುರುವಾಯಿತು. ಆದರೆ ಅದು ಆಗ್ತಾ ಇರುವಂಥ ವಿಧಾನ ಪ್ರಕ್ರಿಯೆ ಬಗ್ಗೆ ಆಕ್ಷೇಪಗಳಿದೆ. ಉಪಪಂಗಡಗಳನ್ನು ಒಳಪಂಗಡಗಳನ್ನು ಸರಿಯಾಗಿ ಕ್ಯಾಲ್ಕುಲೇಟ್ ಮಾಡಿಲ್ಲ, ಈ ಮೂಲಕ ಸಮುದಾಯದ ಹಕ್ಕುಗಳಿಗೆ ಅಥವಾ ಸಮುದಾಯದ ಒಂದು ಗೌರವಕ್ಕೆ ಚ್ಯುತಿ ಬರುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ ಅಂತ ಆಕ್ಷೇಪ. ಆದರೆ ಇವಾಗ ಅದು ಕಾಂತರಾಜ್ ವರದಿಯವರು ಆಗಬೇಕಿತ್ತು, ಕೊಡಬೇಕಿತ್ತು, ಅದು ಆಗಲಿಲ್ಲ, ಟೆಕ್ನಿಕಲ್ ರೀಸನ್ಸ್ ಮತ್ತು ಈ ರೀತಿ ಹಲವಾರು ಆಕ್ಷೇಪಗಳು ಎಲ್ಲವೂ ಕೂಡ ಈಗ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿದ್ದಾರೆ. ಸೊ ಆ ವರದಿ ಸ್ವಪಕ್ಷೀಯರ ಮತ್ತು ವಿಪಕ್ಷೀಯರ ಆಕ್ಷೇಪ, not for ಜಾತಿ ಗಣತಿ ಅವರೇ ಹೇಳ್ತಾ ಇರೋಂತೆ, ಅದರ ಹೊರತಾಗಿ ಆ ಪ್ರಕ್ರಿಯೆಯನ್ನು ಮೀರಿ, ಆ ಪ್ರಕ್ರಿಯೆಯ ಬಗ್ಗೆ ಇದ್ದಂಥ ಆಕ್ಷೇಪವನ್ನು ಮೀರಿ ವರದಿ ಸಲ್ಲಿಕೆ ಆಗಿದೆಯಾ ಅನ್ನುವಂಥ ಕುತೂಹಲ ಈಗಲೂ ಕೂಡ ಇದೆ. ಅವತ್ತೇನು ವರದಿ ಪ್ರಿಪೇರ್ ಆಗಿತ್ತು ಆ ಸಂದರ್ಭದಲ್ಲೂ ಕೂಡ ಸೋರಿಕೆಯಾಗಿದೆ ಅನ್ನುವಂಥ ಅಂಕಿಅಂಶಗಳ ಆಧಾರದಲ್ಲಿ ರಾಜ್ಯ ರಾಜಕಾರಣದ ಒಟ್ಟಾರೆ ಏನು ದಿಶೆಯನ್ನು ಬದಲಿಸುವಂಥ ಏನು ಜಾತಿ ಸಮೀಕ್ಷೆಗಳು ಅಥವಾ ಜಾತಿ ಸೂತ್ರಗಳು ಇಲ್ಲಿ ಕಾಣಿಸ್ತಾ ಇದೆ ಅನ್ನುವಂಥ ಒಂದು ವಿಚಾರ ಬಂದಿತ್ತು. ಇವತ್ತು ಕೂಡ ಅದೇ ಮುನ್ನೆಲೆಗೆ ಬಂದಿದೆ. ಈಗ ಬಂದಿರುವಂಥ ವರದಿಯ ಪ್ರಕಾರವೇ ಅಥವಾ ಸಿಕ್ಕಿರುವಂಥ ಅಂಶಗಳ ಪ್ರಕಾರವೇ, ಅಲ್ಲಿ ಇದೇ ಎನ್ನಲಾದ ಅಂಶಗಳ ಪ್ರಕಾರವೇ ಒಟ್ಟು 5.9 ಕ್ರೋರ್ಸ್ವರೆಗೆ ಏನು ಜನಸಂಖ್ಯೆಯನ್ನು ಇಲ್ಲಿ ಇವ್ಯಾಲ್ಯುವೇಟ್ ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟು ಲಕ್ಷಗಳು, ಒಂದು 5ರಿಂದ 50ರಿಂದ 60 ಲಕ್ಷ ಏನು ಆಪ್ಟೌಟ್ ಮಾಡಿದ್ದಾರೆ, ಬರಲಿಲ್ಲ ಅವರು ಗಣತಿಗೆ ಅನ್ನುವಂಥ ವಿಚಾರ. ಅದರ ಹೊರತಾಗಿ ಇಲ್ಲಿ ಒಟ್ಟಾರೆ ಅಸೆಸ್ ಮಾಡಿರುವಂಥ ಜನಸಂಖ್ಯೆಯಲ್ಲಿ ಈಗ ಅಹಿಂದ ವರ್ಗ ದೊಡ್ಡದಾಗಿ ಕಾಣಿಸ್ತಾ ಇದೆ. ಒಟ್ಟು ಹತ್ತತ್ರ 4 ಕೋಟಿವರೆಗೆ, ಅದರಲ್ಲೂ ಕೂಡ ಏನು ಪರಿಶಿಷ್ಟ ಜಾತಿ ಅಂತೂ 1 ಕೋಟಿ ಕ್ರಾಸ್ ಆಗಿದೆ, ಪಂಗಡ 40 ಲಕ್ಷ, ಉಳಿದಂತೆ ಮುಸ್ಲಿಂ 70 ಲಕ್ಷ. ಇದು ದೊಡ್ಡ ಮೇಜರ್ ಚಂಕ ಕಾಣಿಸ್ತದೆ. ಯಾವ ಒಂದು ವರ್ಗವನ್ನು ನೆಚ್ಚಿಕೊಂಡು ಕಾಂಗ್ರೆಸ್ ಅಥವಾ ಸ್ವತಃ ಸಿದ್ದರಾಮಯ್ಯ ಅವರು ರಾಜಕಾರಣವನ್ನು ಮಾಡ್ತಾ ಇದ್ರು, ಆ ಒಂದು ವರ್ಗದ ಒಂದು ಶಕ್ತಿ ತಮಗೆ ಮತ್ತಷ್ಟು ಏನು ಎನ್ಶೂರ್ ಮಾಡಿಕೊಳ್ಳಿಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಿಂಬಾಲಿಕ್ ಜೆಸ್ಚರ್ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ಆಕ್ಷೇಪ ಬಂದಿತ್ತು ಮೇಲ್ವರ್ಗದ ರಾಜಕಾರಣಿಗಳಿಂದ, ಮೇಲ್ವರ್ಗಗಳಿಂದ, ಮೇಲ್ವರ್ಗದ ಮಠಮಾನ್ಯಗಳಿಂದ ಹಲವಾರು ಆಕ್ಷೇಪಗಳಿದ್ದಂಥ ಸಂದರ್ಭದಲ್ಲಿ ಇದು ಸ್ವೀಕೃತಿಯೇ ಆಗಲ್ಲ, ಇದು ಹಳ್ಳ ಹಿಡಿಯುತ್ತೆ ಅನ್ನುವಂಥ ಒಂದು ಆರೋಪಗಳು, ಆಕ್ಷೇಪಗಳಿದ್ವು.
ಈಗ ವರದಿ ಬಂದಿದೆ. ಸೊ ಇದು ನೆಕ್ಸ್ಟು ಕ್ಯಾಬಿನೆಟ್ ಸಬ್ ಕಮಿಟಿಗೆ ಹೋಗಿ 3 ತಿಂಗಳು, 4 ತಿಂಗಳು, 6 ತಿಂಗಳು ಗೊತ್ತಿಲ್ಲ, ಅದಾದಮೇಲೆ ಏನಾಗುತ್ತೋ. ಆದರೆ ಒಂದು ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಒಂದು ಅವಶ್ಯಕತೆ ಸ್ವತಃ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಇತ್ತು ಮತ್ತು ಕಾಂಗ್ರೆಸ್ ಪಾರ್ಟಿಗೂ ಇತ್ತು, ಭಾಗಶಃ, if not over all party wholesale ಆಗಿ ಅಲ್ಲ ಅಂದ್ರೂ ಇತ್ತು ಅಂತ ಕಾಣಿಸ್ತಾ ಇತ್ತು. ಆ ಕಾರಣಕ್ಕೆ ಅವರು ಈ ಒಂದು ಪ್ರಕ್ರಿಯೆಯ ಮೊದಲ ಹಂತವನ್ನು ಶುರು ಮಾಡಿ ಆ ಮೂಲಕ ಯಾವ ನಿರೀಕ್ಷಿತ ಏನು ಮತ ಬ್ಯಾಂಕ್ ಅವರ ಒಂದು ಲೆಕ್ಕಾಚಾರ ಇತ್ತು, ಆ ಮತ ಬ್ಯಾಂಕಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಈ ಒಂದು ಆಯೋಗದ ವರದಿಯನ್ನು ಸ್ವೀಕಾರ ಮಾಡುವ ಮೂಲಕ ಮಾಡಿದ್ದಾರೆ. ಇನ್ನು ಅದರ ಇಂಪ್ಲಿಕೇಶನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಯಾಕಂದ್ರೆ ಈಗ ಇದ್ರ ಪ್ರಕಾರ ಲಿಂಗಾಯತರ 65 ಲಕ್ಷ, ಒಕ್ಕಲಿಗ 60 ಲಕ್ಷ, ಕುರುಬರು 45 ಲಕ್ಷ, ಈಗ ಎಲ್ಲ ಅದರ ಕುರುಬರು ಬಿಟ್ಟಾಕಿ OBCಗಾದ್ರೂ ಬರ್ತಾರೆ. ಲಿಂಗಾಯತರು ಮತ್ತು ಬ್ರಾಹ್ಮಣರು ಮತ್ತು ಏನು ಒಕ್ಕಲಿಗರನ್ನ ಸೇರಿ ಒಟ್ಟಾರೆ 2 ಕೋಟಿ ಹತ್ತತ್ರ ಅಷ್ಟೇ ಅನ್ನುವಂಥ ಒಂದು ಏನು ನಂಬರ್ಸ್ ಈಗ ಬರ್ತಾ ಇದೆಯಲ್ಲ, ಆ ನಂಬರ್ಸು ಸೊ ಒಟ್ಟಾರೆ ಇವರ ರಾಜಕೀಯ ಚೌಕಾಶಿ ಶಕ್ತಿಯನ್ನೇ ಏನು ಕಸಿದುಕೊಳ್ಳುವಂತೆ ಮಾಡಿದ್ರು ಅಚ್ಚರಿ ಇಲ್ಲ. ಯಾಕಂದ್ರೆ ಇಷ್ಟು ವರ್ಷದ ದಶಕಗಳ ರಾಜಕಾರಣದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರ ಏನು ಜಟಾಪಟಿ ಅಧಿಕಾರದ ಕುರ್ಚಿಯಲ್ಲಿ ಇದ್ದಿದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ಒಂದು ತಂತ್ರಗಾರಿಕೆ ಲೋಕಸಭಾ ಚುನಾವಣೆಯಲ್ಲಿ ಮತಗಳಿಕೆಯಾಗಿ ಕನ್ವರ್ಟ್ ಆಗುತ್ತಾ ಅನ್ನೋ ಕುತೂಹಲ ಇದೆ. ಮತ್ತು ಇದಕ್ಕೆ ಕಾಂಗ್ರೆಸ್, ಇದಕ್ಕೆ ಬಿಜೆಪಿ ಮತ್ತು ಏನು ದಳ ಯಾವ ರೀತಿ ಕೌಂಟರ್ ಪಾರ್ಟ್ ಅನ್ನ ರೆಡಿ ಮಾಡ್ತವೆ, ಜಾತಿ ಜನಗತಿಯನ್ನು ವಿರೋಧಿಸದೆ ಅದರ ಪ್ರಕ್ರಿಯೆ ಅಥವಾ ಇದರಲ್ಲಿ ಬರ್ತಿರುವಂಥ ಔಟ್ಕಮ್ಮು, ಸೆಟ್ ಆಗ್ತಿರುವಂಥ ಪೊಲಿಟಿಕಲ್ ನರೇಟಿವ್, ಹೋಗ್ತಾ ಇರುವಂಥ ಮೆಸೇಜಸ್, ಇದನ್ನೆಲ್ಲ ಯಾವ ರೀತಿ ಕೌಂಟರ್ ಮಾಡುತ್ತೆ ಅನ್ನೋದು ಸಹಜವಾಗಿ ಕುತೂಹಲ ನೋಡಬೇಕು ನವಿತಾ.
ಎಸ್ ಪಟೇಲ್ರೆ, ಈಗಾಗಲೇ ಸೋರಿಕೆಯ ವಿಚಾರ ಕೇಳಿ ಬರ್ತಾ ಇತ್ತು. ಒಂದೆರಡು ಅಂಶಗಳು ಸೋರಿಕೆ ಆಗಿದೆ ಅನ್ನೋದನ್ನು ಆಲ್ರೆಡಿ ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಒಪ್ಕೊಂಡಿದ್ದಾರೆ. ಒಂದಷ್ಟು ಸಮುದಾಯಗಳ ಈಗಲೂ ಕೂಡ ವಿರೋಧ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಕೆಳ ಹಂತದ ವರ್ಗಗಳನ್ನು ಓಲೈಕೆ ಮಾಡುವಂತಹ ಪ್ರಯತ್ನ ಕಾಣಿಸ್ತಾ ಇದೆ ಅನ್ನುವಂಥದ್ದು, ಜಾರಿ ಮಾಡುವ ಸವಾಲುಗಳು, ಇವೆಲ್ಲದರ ಬಗ್ಗೆ ವಿಶ್ಲೇಷಣೆ ಮಾಡೋದಾದ್ರೆ.
ನಿಮಗೆ ಮಧು ಹೇಳ್ದಂಗೆ ಈ ವರದಿಯನ್ನು ಸ್ವೀಕಾರ ಮಾಡೋದೇ ಒಂದು ಸವಾಲಾಗಿತ್ತು. ಎಲ್ಲ ಒಂದು ಕಡೆ ಈ ವರದಿ ಕೋಲ್ಡ್ ಸ್ಟೋರೇಜ್ಗೆ ಹೋಗುತ್ತಂತೆ. ಆಮೇಲೆ ಈ ರಾಜ್ಯದ ಜನರ ತೆರಿಗೆ ದುಡ್ಡು 155 ಕೋಟಿ ಹಣ, ಈಗ ಒಟ್ಟಾರೆ 160 ಕೋಟಿ ರೂಪಾಯಿ ಹಣ ಇದಾಗಿರುವಂಥದ್ದು. ಇದುವರೆಗೂ ಕೂಡ ರಾಜ್ಯದಲ್ಲಿ ಒಂದು ಅಜೆಂಡಾ ಅಂತ ಹೇಳಿದರೆ ಅದು ಪ್ರಬಲ ಸಮುದಾಯಗಳೇ ಇಡೀ ರಾಜಕೀಯ ವ್ಯವಸ್ಥೆಯನ್ನು ಕಂಟ್ರೋಲ್ ತೆಗೆದುಕೊಳ್ತಿದ್ದು ಮತ್ತು ರಾಜಕೀಯದಲ್ಲಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಈ ಪ್ರಬಲ ಸಮುದಾಯಗಳಾಗಿರ್ತಕ್ಕಂಥ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳೇ ಎಲ್ಲವನ್ನು ಕೂಡ ಬಳಕೆಯನ್ನು ಮಾಡಿಕೊಡ್ತಿತ್ತು. ಅದು ಯಾವುದೇ ವಿಚಾರದಲ್ಲಿ ಇರುವಂಥದ್ದು. ಆದರೆ ಈಗ ಹೊಸ ರಾಜಕೀಯ ವ್ಯಾಖ್ಯಾನಕ್ಕೆ ಈ ವರದಿ ಕಾರಣ ಆಗಿರುವಂಥ, ಯಾಕಂತೇಳಿ ಈಗಾಗಲೇ ಸೋರಿಕೆ ಆಗಿರ್ತಕ್ಕಂಥ ವರದಿಯಲ್ಲಿ ನಾವು ಗಮನಿಸಿದರೆ ಇಲ್ಲಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯ ಅಂದರೆ SC ದಲಿತ ಸಮುದಾಯದವರು ಈ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಜನಸಂಖ್ಯೆ ಅನ್ನೋ ಮುಖಾಂತರ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕನ್ನೋ ಒಂದು ಮೆಸೇಜನ್ನು ಪಾಸ್ ಆಗಲಿಕ್ಕೆ ಇದು ಅನುಕೂಲ ಆಯಿತು. ಇನ್ನು ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಕೂಡ ಅತಿ ಹೆಚ್ಚು 70 ಸುಮಾರು 40.4 ಅಂದರೆ 40 ಲಕ್ಷ ಇರ್ತಕ್ಕಂಥದ್ದು. ಮತ್ತು ಅಲ್ಪಸಂಖ್ಯಾತರು ಕೂಡ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಒಂದು 70 ಲಕ್ಷ ಇದ್ದಾರೆ ಅಂತ ಹೇಳಿದ್ರೆ ಸುಮಾರು ಅವರು 65ರಿಂದ 70 ವಿಧಾನಸಭಾ ಕ್ಷೇತ್ರಗಳು ಅವರೇ ಡಿಸೈಡೆಡ್ ಫ್ಯಾಕ್ಟರ್ ಎಂಬ ಸಂದೇಶ ರವಾನೆ ಆಗ್ತಿದೆ. ಅವರು ಕೂಡ ಇವತ್ತು ನಾಳೆ ದಿನ ಕ್ಲೈಮನ್ನು ಮಾಡ್ಕೊತಾರೆ. ನಮ್ಮ ಸಮುದಾಯಕ್ಕೆ ಸಮುದಾಯದ ಜನಸಂಖ್ಯೆ ಅನುಸಾರ ನಮಗೆ ರಾಜಕೀಯ ಪ್ರಾತಿನಿಧ್ಯ, ಸಾಮಾಜಿಕ ಪ್ರಾತಿನಿಧ್ಯ, ಆರ್ಥಿಕ ಪ್ರಾತಿನಿಧ್ಯ ಕೊಡಿ ಅಂತೇಳಿ ಅವರು ಕೂಡ ಡಿಮ್ಯಾಂಡ್ ಮಾಡುವಂಥ ಇರುವಂಥದ್ದು. ಯಾವ ಪ್ರಬಲ ಸಮುದಾಯಗಳು ನಿಮಗೆ ನಾವು ಹೆಚ್ಚಿದ್ದೀವಿ ಅಂತೇಳಿ ಇದ್ರು ವೀರಶೈವರು, ಲಿಂಗಾಯತರು ಮತ್ತು ಒಕ್ಕಲಿಗ ಸಮುದಾಯದವರು ಕ್ರಮವಾಗಿ 65 ಮತ್ತು 60 ಲಕ್ಷ ಅಂತ ಇಲ್ಲಿ ಹೇಳ್ತಕ್ಕಂಥದ್ದು. ಮತ್ತು ಅವರ ನಂತರದ ಸಮುದಾಯ ಮೊದಲು ಏನು ಹೇಳ್ತಿತ್ತು, ಕುರುಬ ಸಮುದಾಯ 45 ಲಕ್ಷ ಇರ್ತಕ್ಕಂಥ, ಇನ್ನು ಉಳಿದಂಥವು ಬ್ರಾಹ್ಮಣ ಸಮುದಾಯ 14 ಲಕ್ಷ ಇರ್ತಕ್ಕಂಥ, ಬೆಸ್ತರು ಇದ್ದಾರೆ, ವಿಶ್ವಕರ್ಮರಿದ್ದಾರೆ, ಅರೆಅಲೆ ಮಾರಿದ್ದಾರೆ, ಕುಂಬಾರ ಸಮುದಾಯ ಇದೆ, ಸವಿತಾ ಸಮಾಜ, ಇವೆಲ್ಲ ಸಮುದಾಯಗಳು ಇರ್ತಕ್ಕಂಥದ್ದು. ಒಟ್ಟಾರೆ 1351 ಜಾತಿಗಳಲ್ಲಿ ಇಲ್ಲಿ ಲಿಸ್ಟನ್ನು ಇರ್ತಕ್ಕಂಥದ್ದು. ಈಗ ಲಿಂಗಾಯತ, ವೀರಶೈವ ಲಿಂಗಾಯತ ಮಕ್ಕಳಿಗೆ ಅನಿವಾರ್ಯವಾಗಿ ವಿರೋಧ ವ್ಯಕ್ತಪಡಿಸಬೇಕಾಗಿ ಒಂದು ಜಾತಿ ಅನ್ನೋದು ಒಂದು ಅಲ್ಲಿ ಪ್ರಮುಖವಾಗಿ ಬರುತ್ತೆ.
ನಿರ್ಣಾಯಕ.
ಮತ್ತು ಸಮುದಾಯವನ್ನು ಎದುರಾಕೊಂಡು ರಾಜಕೀಯ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಈಗಾಗಲೇ ಎರಡೂ ಸಮುದಾಯದ ಮಠಾಧೀಶರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆರಂಭದಲ್ಲಿ ಎರಡೂ ಸಮುದಾಯದ ಮಠಾಧೀಶರುಗಳು ಈ ವರದಿಯನ್ನು ನೀವು ಏನೋ ಡಿನೇ ಮಾಡಿ ಈ ವರದಿ ಕೋಲ್ಡ್ ಸ್ಟೋರೇಜ್ಗೆ ಹಾಕಿ ಅಂತೇಳಿ ವಾದವನ್ನು ಮಾಡ್ತಾರೆ. ಸಿದ್ದರಾಮಯ್ಯನ ಇಲ್ಲ, ನಾನು ವರದಿಯನ್ನು ಯಾವುದೇ ವಿರೋಧ ಬಂದರೂ ಕೂಡ ಸ್ವೀಕಾರ ಮಾಡೇ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಇವತ್ತು ಮಾಡಿದ್ದಾರೆ. ಈಗ ಸವಾಲೇನು ಅಂತೇಳಿದ್ರೆ, ನೀವು ಒಂದು ಪ್ರಶ್ನೆಯನ್ನು ಹಾಕಿದ್ರಿ ಈಗಾಗಲೇ ಸಂಪುಟದಲ್ಲಿ, ಈಗಾಗಲೇ ಅದರಲ್ಲೂ ಕೂಡ ಪ್ರಬಲ ಸಮುದಾಯಗಳು ಪುನರ್ ಪರಿಶೀಲನೆ ಮಾಡಿ ಇದಕ್ಕೊಂದು ಕಮಿಟಿ ಮಾಡಿ ಅಂತ ಹೇಳ್ತಿದ್ರು. ಸೊ ಶಾಮನೂರು ಶಿವಶಂಕರಪ್ಪ ಕೂಡ ಸರ್ಕಾರ ದುಡ್ಡು, ಜನರ ದುಡ್ಡು, ನೀವು ಇದಕ್ಕೊಂದು ಸಮಿತಿ ಮಾಡಿ ಅಂತಿದೆ. ಸಿದ್ದರಾಮಯ್ಯನವರು ಕೂಡ ಇನ್ನೊಂದು ಕೆಲವೇ ದಿನ, ಬೆರಳೆಣಿಕೆ ದಿನಗಳಿದೆ, ಯಾವಾಗ ಬೇಕಾದರೂ ಕೂಡ ಲೋಕಸಭೆ ಚುನಾವಣೆಯ ನೀತಿ ಸಂಹಿತೆ ಜಾರಿ ಆಗ್ಬೋದು. ಹಾಗಾಗಿ ಇವತ್ತು ಪ್ರಮುಖವಾದ ಇವತ್ತು ಮಹತ್ವದ ಕ್ಯಾಬಿನೆಟ್ ಇರ್ತಕ್ಕಂಥದ್ದು. ಕ್ಯಾಬಿನೆಟ್ನಲ್ಲಿ ಕಾನೂನು ಆಯೋಗ ಒಳಗೊಂಡ, ಕಾನೂನು ತಜ್ಞರ ಆಯೋಗ ಪ್ರಮುಖ ಜಾತಿಯ ವರ್ಗದ ನಾಯಕರನ್ನು ಒಳಗೊಂಡ ಒಂದು ಪುನರ್ ಪರಿಶೀಲನಾ ಸಮಿತಿ ರಚನೆ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಆ ಪುನರ್ ಪರಿಶೀಲನಾ ಸಮಿತಿಗೆ ಈಗ ಕೊಟ್ಟಿರ್ತಕ್ಕಂಥ, ಈಗ ಅದು ಕಾಂತರಾಜ್ ವರದಿ ಆಗಲ್ಲ.
ಓಕೆ,
ಯಾಕಂತ ಹೇಳಿದ್ರೆ ಇಡೀ ವರದಿಗೆ ಜಯಪ್ರಕಾಶ್ ಹೆಗಡೆ ಅವರು ಕೊನೆಯದಾಗಿ ಅಂತಿಮವಾಗಿ ಸೈನ್ ಆಗಿದ್ದರಿಂದ ಇದು ಜಯಪ್ರಕಾಶ್ ಹೆಗಡೆ ಆಗುತ್ತೆ. ಈ ಪುನರ್ ಪರಿಶೀಲನಾ ಸಮಿತಿಗೆ ಒಂದಷ್ಟು ಕಾಲ ನಿಗದಿಯನ್ನು ಮಾಡಿ ಸಮಯಾವಕಾಶವನ್ನು ಕೊಟ್ಟು ಆ ವರದಿಯನ್ನು ಮತ್ತೆ ಕ್ಯಾಬಿನೆಟ್ ತಗೊಂಡು ಅಪ್ರೂವ್ ಮಾಡಿ ಅದನ್ನು ಕ್ಯಾಬಿನೆಟ್ನಲ್ಲಿ ಟೇಬಲ್ ಮಾಡಿ ಜನಪ್ರತಿನಿಧಿಗಳ ಮುಂದೆ ಚರ್ಚೆ ಮಾಡೋ ಮುಖಾಂತರ ಸಾರ್ವಜನಿಕವಾಗಿ ಈ ಎಷ್ಟು ಇದ್ದಾರೆ ಅನ್ನೋ ಮುಖಾಂತರ ಆ ಮುಖಾಂತರ ಅದು ಸ್ವೀಕಾರ ಆಗಲಿ ಬಿಡಲಿ.
ಅಷ್ಟೇ ಬರುವ ವರ್ಷ ಲೋಕಸಭೆ ಎಲೆಕ್ಷನ್.
ಆದರೆ ನಿಮಗೆ ಒಂದು ವೇಳೆ ಅಧಿವೇಶನಕ್ಕೆ ಬಂದರೆ ಈ ಸಮಾಜದಲ್ಲಿ ಅಸ್ಮಿತೆಗೆ ಒಂದು ಅವಕಾಶ ಸಿಗ್ತಕ್ಕಂಥ ಆ ಮುಖಾಂತರ ದೇವರಾಜ ಅರಸು ನಂತರ ಎರಡನೇ ಹಂತದ ನಂತರ ಈ ರಾಜ್ಯದ ಹಿಂದುಳಿದ ನಾಯಕ ಅನ್ನೋದೊಂದು ಪಟ್ಟ
ಫೈನ್. ಸಿದ್ದರಾಮಯ್ಯ.
ಆಟೋಮೆಟಿಕಲಿ ಸಿದ್ದರಾಮಯ್ಯ ಹೋಗುತ್ತೆ. ಯಾಕಂದ್ರೆ ನಿಮ್ಗೆ ಅಸೆಂಬ್ಲಿ ತರೋದು ಅಷ್ಟು ಸುಲಭ ಅಲ್ಲ.
ಫೈನ್.
ಆಲ್ರೆಡಿ ಬರಬೇಕಿತ್ತು ನೋಡಿ.
ಫೈನ್.
ಹಿಂದಿನ ಸಲ LG Havanur ಹಿಂದುಳಿದ ವರ್ಗಗಳ ಒಂದು ಶಿಲ್ಪಿ ಅಂತಾನೆ ಕರೀತಾ ಇದ್ರು ಅವ್ರನ್ನ.
ಓಕೆ,
ಅದೊಂಥರ ಈ ವಾಲ್ಮೀಕಿ ರಾಮಾಯಣ ರೀತಿ ಅವರು ವಾಲ್ಮೀಕಿ ರೀತಿ ಅಂತ ಕರೀತಾ ಇದ್ರು. ಅದು ನೆಕ್ಸ್ಟ್ ಮಂಡಲ್ ಕಮಿಷನ್ಗೆ ಹೋಗಿ ಮತ್ತೆ ಬೇರೆ ಬೇರೆ ಎಲ್ಲ ಸ್ಫೂರ್ತಿ ಆಯಿತು.
ಎಸ್ ಎಸ್
ಅದೇ ರೀತಿ ಇದು ಕೂಡ ಆಗಬೇಕಿತ್ತು. ಆದರೆ ಅನಿವಾರ್ಯ ರಾಜಕೀಯ ಕಾರಣಗಳಿಂದ ಬಿಹಾರ ಆ ಸ್ಥಾನವನ್ನ ಏನೋ ಪಡ್ಕೊಳ್ತು.
ಪಡೆದುಕೊಳ್ಳಿ.
ಡೆಸ್ಪೈಟ್ ಆಫ್ ರಾಹುಲ್ ಗಾಂಧಿ ದೊಡ್ಡ ಮಟ್ಟದಲ್ಲಿ ಅಡ್ವೊಕೇಟ್ ಮಾಡ್ತಿದ್ರು ಕೂಡ. ಆದರೆ ಈಗ ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವ್ರಿಗೂ ಕೂಡ ಇದಕ್ಕೆ ಸಮ್ಮತಿ ಇರೋದ್ರಿಂದ ನೀವು ನೆನಪಿಸ್ಕೊಂಡೆ ಸಣ್ಣದಾಗಿ ರೀಕಾಲ್ ಮಾಡಿದ್ರೆ ಏನು ಲೋಕಸಭೆ ರಾಜ್ಯಸಭೆಯ ಒಂದು ಕಲಾಪದಲ್ಲಿ ಜೋಶಿ ಅವರು ಎತ್ತದಂತ ಪ್ರಶ್ನೆಗೆ ಕೌಂಟರ್ ಕೊಡುವಂತ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಇದರಲ್ಲಿ DK ಶಿವಕುಮಾರ್ಗೂ ಕೂಡ ಪರೋಕ್ಷವಾಗಿ ಟಾಂಗ್ ಕೊಟ್ಟು ಈ ವಿಚಾರದಲ್ಲಿ ಎಲ್ಲರೂ ಒಂದೇ,
ಹೌದು,
ಹೌದು, ನಿಮಗೆ
ನೀವೆಲ್ಲ ಮೇಲ್ವರ್ಗದವರು ಅಂತ ಹೇಳಿದ್ರು.
ಹೇಳಿ.
ಸೊ ಈಗ
ಇದುವರೆಗೆ ಕೂಡ
Fine.
Siddaramaiah ಅವರಿಗೆ ಒಟ್ಟಾರೆ ಬಲ ಸಿಕ್ಕಿರೋದ್ರಿಂದ ಅವರು ಈ ಒಂದು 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 ಶೋ ಆಫ್ ಸ್ಟ್ರೆಂತ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋ
ನಿಮಗೆ
Okay,
ಒಂದು ಜಸ್ಟ್ ಸ್ಮಾಲ್
ವಿಚಾರದಲ್ಲಿ.
yes, ಒಂದು
ಕಮೆಂಟ್, ನಿಮಗೆ ಪ್ರಬಲ ಸಮುದಾಯಗಳು ರಾಜಕೀಯವಾಗಿ ಪ್ರಾತಿನಿಧ್ಯ ಹೆಚ್ಚು ಕೇಳ್ತಿದ್ರು.
ಕ್ವಿಕ್ ಆಗಿ.
ಇನ್ನು ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೆ ಕ್ಲೈಮ್ ಮಾಡ್ತಾರೆ, ಪರಿಶಿಷ್ಟರು ಕೇಳ್ತಾರೆ, ಪರಿಶಿಷ್ಟ ಪಂಗಡದವ್ರು ಕೇಳ್ತಾರೆ, ಅಲ್ಪಸಂಖ್ಯಾತರು ಕೇಳ್ತಾರೆ. ನೋಡಿ, ಇದ್ರ ಪ್ರಕಾರ ಸುಮಾರು ಬಹುತೇಕ 224 ಕ್ಷೇತ್ರಗಳು ಕೂಡ ಪರಿಶಿಷ್ಟರು ಮತಗಳಿದೆ ಅಂತ ಆಯಿತು.
ಓಕೆ,
224 ಕ್ಷೇತ್ರಗಳು ಪರಿಶಿಷ್ಟ ಪಂಗಡದ ಮತಗಳಿದೆ ಅಂತ, 224 ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತ ಮತಗಳಿದೆ ಅನ್ನೋದೊಂದು ಪ್ರೂವ್ ಆಯಿತು. ಆ ಮುಖಾಂತರ ಪ್ರಬಲ ಸಮುದಾಯಕ್ಕೂ ಕೂಡ ಈಗ ಅವರನ್ನು ಕ್ಲೈಮ್
ಫೈನ್.
ಆದ್ರೆ ಜಾತಿ ವರ್ಕ್ ಆಗುತ್ತಾ, ಅದು ಅಲರ್ಟ್ ಆಗುತ್ತಾ ಅನ್ನುವಂಥದ್ದು ಒಂದು ಗ್ಯಾಂಬ್ಲಿಂಗ್ ಸದ್ಯಕ್ಕೆ
ಮಾಡೋಕ್ಕೆ ಒಂದು ದೊಡ್ಡ ಸವಾಲು.
ಎಸ್, ಸೊ ಏನಾಗಬಹುದು ಅನ್ನೋದನ್ನ ನಾವು ಈಗಾಗಲೇ ಗಮನಿಸ್ತಾ ಇದ್ವಿ.
ಕಾಣಿಸ್ತಾ ಇರುವಂಥದ್ದು.
ದೊಡ್ಡ ಮಟ್ಟದ ಚರ್ಚೆ ಅಂತೂ ಆಗ್ತಾ ಇದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.